Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ 1 ಸುದ್ದಿ ಮಾಧ್ಯಮ.
ಸಹಕಾರ ಸಂಘ ನಿಯಮಿತ ಮುಳಬಾಗಿಲು ತಾಲೂಕು ಇದರ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆ ಇಂದು ಬೆಳಗ್ಗೆ 10ರಿಂದ 3 ಗಂಟೆಯವರೆಗೆ ನಡೆದಿದ್ದು, ಅದರ ಫಲಿತಾಂಶದ ಪಟ್ಟಿ. ಸಾಮಾನ್ಯ ಸ್ಥಾನ ಗಟ್ಟಪ್ಪ 56 ಮತಗಳು, ಗೋಪಿ BS 58 ಮತಗಳು, ಚಂಗಪ್ಪ 59 ಮತಗಳು, ನಾಗರಾಜ್ ಬಿನ್ ರಾಮಯ್ಯ 76 ಮತಗಳು, ನಾಗರಾಜ ಬಿನ್ ಸುಬ್ಬಣ್ಣ 56 ಮತಗಳು, ನಾಗೇಶ್ H 43 ಮತಗಳು, ನಾರಾಯಣಪ್ಪ 62, ಭಾಸ್ಕರ ನಾಯಕ BN 76, Muniratnappa 54, Ravi PS 84, Rajesh V 41, Venkataramappa 50, Venkatesha M 51, Shivanna BV 63 ಮತಗಳು. ಹಿಂದುಳಿದ ವರ್ಗದ ಪ್ರವರ್ಗ ಎ ಮೀಸಲು ಸ್ಥಾನದಿಂದ ಮುನಿರಾಜು ಡಿ ರವರು 51 ಮತಗಳು, ಸುಬ್ರಹ್ಮಣಿ BL 76 ಮತಗಳು. ಹಿಂದುಳಿದ ವರ್ಗದ ಪ್ರವರ್ಗ ಬಿ ಮೀಸಲು ಸ್ಥಾನಗಳು: ಬಾಲಸುಬ್ರಹ್ಮಣಿ 58 ಮತಗಳು, ಸುಮಿತ್ರಮ್ಮ ಎನ್ 68 ಮತಗಳು. ಪರಿಶಿಷ್ಟ ಜಾತಿ ಮೀಸಲು ಆಂಜಪ್ಪ ಎಂ 62 ಮತಗಳು, ಗಂಗಾಧರಪ್ಪ ಜಿ 71 ಮತಗಳು. ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನ ಕೃಷ್ಣಮೂರ್ತಿ KM 56 ಮತಗಳು, ವೆಂಕಟೇಶಪ್ಪ HN 85 ಮತಗಳು. ಮಹಿಳಾ ಮೀಸಲು ಸ್ಥಾನ ಕುಮಾರಮ್ಮ 60, ಕುಮಾರಿ 51, ರಮಾದೇವಿ 67, ರಾಣೆಮ್ಮ 54 ಮತಗಳು. ಈ ಪೈಕಿ ಇಂದಿನ ಚುನಾವಣೆಯಲ್ಲಿ ವಿಜೇತರಾಗಿರುವಂಥ ಅಭ್ಯರ್ಥಿಗಳ ಪಟ್ಟಿ: ರವಿ PS bin Subbanna, Poojenahalli, ಸಾಮಾನ್ಯ ಸ್ಥಾನ. ನಾಗರಾಜ್ ಬಿನ್ ರಾಮಯ್ಯ, ಬೈರಕೂರು, ಸಾಮಾನ್ಯ. ಭಾಸ್ಕರ ನಾಯಕ BN Narayanappa, Bairakuru, ಸಾಮಾನ್ಯ. ಶಿವಣ್ಣ BV late Veerabhadraiah, Bairakuru, ಸಾಮಾನ್ಯ ಸ್ಥಾನ. ನಾರಾಯಣಪ್ಪ ಬಿನ್ ತಿಮ್ಮಯ್ಯ, ಬೈರಕೂರು, ಸಾಮಾನ್ಯ ಸ್ಥಾನ. ಚಂಗಪ್ಪ ಬಿನ್ ಲೇಟ್ ಗುರಪ್ಪ, ಬೈರಕೂರು, ಸಾಮಾನ್ಯ ಸ್ಥಾನ. ಗೋಪಿ BS bin Sonnappa, Bairakuru, ಸಾಮಾನ್ಯ ಸ್ಥಾನ. ಸುಬ್ರಹ್ಮಣಿ BL bin Lingappa, Bairakuru, ಹಿಂದುಳಿದ ವರ್ಗದ ಪ್ರವರ್ಗ ಎ ಮೀಸಲು. ಸುಮಿತ್ರಮ್ಮ ಎನ್ ಕೋಮ್ ಮಂಜುನಾಥ, ಬೈರಕೂರು ಗ್ರಾಮ, ಹಿಂದುಳಿದ ವರ್ಗದ ಪ್ರವರ್ಗ ಬಿ ಮೀಸಲು. ಗಂಗಾಧರಪ್ಪ ಜಿ ಬಿನ್ ವೆಂಕಟಪ್ಪ, ಬೈರಕೂರು ಗ್ರಾಮ, ಪರಿಶಿಷ್ಟ ಜಾತಿ ಮೀಸಲು. ವೆಂಕಟೇಶಪ್ಪ HN bin Narayanappa, Hiranyagowdanahalli, ಪರಿಶಿಷ್ಟ ಪಂಗಡ ಮೀಸಲು. ರಮಾದೇವಿ ಕೋಮ್ ರಮೇಶ್ PS, Bairakuru ಗ್ರಾಮ, ಮಹಿಳಾ ಮೀಸಲು. ಕುಮಾರಮ್ಮ ಕೋಮ್ ತಿಪ್ಪಯ್ಯ, ಬಿ ಕುರುಬರಳ್ಳಿ, ಮಹಿಳಾ ಮೀಸಲು.
ಇಂದಿನ ಚುನಾವಣೆಯಲ್ಲಿ ಸಹಕರಿಸಿದಂಥ ಎಲ್ಲ ಷೇರುದಾರರಿಗೂ ಹಾಗೂ ಎಲ್ಲ ಗ್ರಾಮಸ್ಥರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಮತ್ತು ಈ ಚುನಾವಣೆಗೆ ಸ್ಪರ್ಧಿಸಿ ವಿಜೇತರಾದ ಎಲ್ಲರಿಗೂ ಅಭಿನಂದನೆಗಳು ಮತ್ತು ಸೂಕ್ತ ಬಂದೋಬಸ್ತ್ ನೀಡಿದ ಪೊಲೀಸ್ ಇಲಾಖೆಗೂ ಧನ್ಯವಾದಗಳು ಹಾಗೂ ಸಂಘದ ಸಿಬ್ಬಂದಿಯವರಿಗೂ ಹಾಗೂ ಎಲ್ಲರಿಗೂ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳನ್ನು ಅರ್ಪಿಸಿ ಈ ಚುನಾವಣೆಯನ್ನು ಮುಕ್ತಾಯಗೊಳಿಸುತ್ತೇನೆ. Thank you.
ಬೈರಕೂರಿನಲ್ಲಿ ನಡೆದಂಥ ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ಕೊತ್ತೂರು ಮಂಜಣ್ಣ ಅಂದರೆ ಕಾಂಗ್ರೆಸ್ ಪಾರ್ಟಿಯಾದ 13ಕ್ಕೆ 7 ಸಂಖ್ಯೆ ವಿಜಯಶಾಲಿಯಾಗಿದ್ದಾರೆ. ಇದಕ್ಕೆ ಸಹಕಾರ ಕೊಟ್ಟಂತ ಕಾಂಗ್ರೆಸ್ ಮುಖಂಡರಾದ ಆದಿನಾರಾಯಣ ಅವರಿಗೆ, ನೀಲಕಂಠೇಗೌಡರಿಗೆ, ರಾಜೇಂದ್ರ ಗೌಡ ಅವರಿಗೆ, ಬೈರಕೂರು ನಾಯಕರಿಗೆ ನಮ್ಮ ಹೃತ್ಪೂರ್ವಕ ವಂದನೆಗಳು.
ಏನು ಇವತ್ತು ಹಾಲು ಉತ್ಪಾದಕರ ಸಹಕಾರ ಸಂಘ ಬೈರ್ಕೂರಿನಲ್ಲಿ ನಡೆದಂಥ ಚುನಾವಣೆಯಲ್ಲಿ ಏನು ನಮ್ಮ ಕಾಂಗ್ರೆಸ್ ಕೊತ್ತೂರು ಮಂಜುನಾಥ್ ಅವರ ಸಹಕಾರದೊಂದಿಗೆ ಹಾಗೆ ಆದಿನಾರಾಯಣ ಅವರು ಸಹ ಇದಕ್ಕೆ ಸಹಕಾರ ಕೊಟ್ಟಿರ್ತಾರೆ. ಮತ್ತು ವಿಶೇಷವಾಗಿ ರಾಜೇಂದ್ರ ಗೌಡ ಮತ್ತು MC ನೀಲ್ಕಂಠೇಗೌಡರು ಈ ಥರ ನಮ್ಮ ಕಾಂಗ್ರೆಸ್ ಮುಖಂಡರಲ್ಲೂ ಸೇರಿ ಹಾಗೆ ಮತ್ತು ನಮ್ಮ ಬೈರಕೂರು ಪಂಚಾಯಿತಿಯ ನಮ್ಮ ಬೈರಕೂರು ಕೃಷ್ಣಣ್ಣ ಮತ್ತು ಆನಂದ್ ರೆಡ್ಡಿ ಈ ಎಲ್ಲ ಮುಖಂಡರು ಸೇರಿ ಸಹಕಾರದಿಂದ ನಾವು 13ಕ್ಕೆ ಕಾಂಗ್ರೆಸ್ ಪರವಾಗಿ 7 ನಿರ್ದೇಶಕರನ್ನ ಆಯ್ಕೆ ಮಾಡಿರ್ತಾರೆ. ಅವ್ರ ಪರವಾಗಿ ಮತ್ತು ಮತದಾರರ ಪರವಾಗಿ ನಾನು ವಂದನೆಗಳನ್ನು ಅರ್ಪಿಸುತ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಏನು ಈ ಮಿಲ್ಕ್ ಸಹಕಾರ ಅಭಿವೃದ್ಧಿ ರೈತರಿಗೆ ಏನು ಅನುಕೂಲ ಇರುತ್ತೋ ಅದನ್ನು ವಿಶೇಷವಾಗಿ ನಮ್ಮ ಸಹಕಾರದಿಂದ ನಾವು ರೈತರಿಗೆ ಅನುಕೂಲ ಏನಿದೆಯೋ ಸರ್ಕಾರದಿಂದ ಆಗಲಿ ಮತ್ತು ಡೈರಿಯಿಂದ ಆಗಲಿ ನಾವು ಒಕ್ಕೂಟದಿಂದ ಆಗಲಿ ನಾವು ರೈತರಿಗೆ ಅನುಕೂಲವನ್ನು ನಮ್ಮ ಪರವಾಗಿ ಕಾಂಗ್ರೆಸ್ ಅನುದಾನಗಳನ್ನು ಮತ್ತು ಅವರ ಭಾಗ್ಯಗಳನ್ನು ನಾವು ವಿಶೇಷವಾಗಿ ರೈತರಿಗೆ ಅರ್ಪಿಸುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತದಾರರಿಗೆ ವಿಶೇಷವಾಗಿ ವಂದನೆಗಳು ಹೇಳ್ತೀನಿ.
ಇಂದು ವಿಶೇಷವೇನೆಂದರೆ ಬೈರಕೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ಚುನಾವಣೆಯ ದಿನಾಂಕ ನಿಗದಿಯಾಗಿ ನಮ್ಮ ಬೈರಕೂರಿನ ಎಲ್ಲ ಒಂದು ನಮ್ಮ ನಾಯಕರುಗಳು, ನಮ್ಮ ಕೃಷ್ಣಣ್ಣ ಹಾಗೂ ನಮ್ಮ ಕೃಷ್ಣಣ್ಣ ರಾಮಂಜಣ್ಣ ಎಲ್ಲ ಒಂದು ನಾಯಕರುಗಳ ಒಂದು ಮುಖಂಡತ್ವದಲ್ಲಿ, ಹಾಗೆ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಡಾಕ್ಟರ್ ಕೊತ್ತೂರು ಜಿ ಮಂಜಣ್ಣ, ಆದಿನಾರಾಯಣಣ್ಣ ಹಾಗೂ ನಮ್ಮ ನೀಲಕಂಠೇಗೌಡರು, ರಾಜೇಂದ್ರ ಗೌಡರ ಒಂದು ಸಹಕಾರದಿಂದ ಇಂದು ನಾವು ಹಾಲು ಉತ್ಪಾದಕ ಸಂಘದಲ್ಲಿ 13 ಒಂದು ಸ್ಥಾನಗಳಿದ್ದು ಅದರಲ್ಲಿ ನಾವು 7 ಸ್ಥಾನಗಳನ್ನು ಗೆಲ್ಲಿಸಿಕೊಂಡಿರುತ್ತೇವೆ. ಇಲ್ಲಿ ಕಾಂಗ್ರೆಸ್ ಪಕ್ಷವು 7 ಸ್ಥಾನಗಳಿಂದ ಜಯಶೀಲರಾಗಿದ್ದು ಇದಕ್ಕೆ ಸಹಕರಿಸಿದ ಎಲ್ಲ ಮತದಾರರಿಗೂ ನಮ್ಮ ಹೃದಯಪೂರ್ವಕವಾಗಿ ವಂದಿಸುತ್ತಿದ್ದೇವೆ.